ದೃಷ್ಟಿಯಲ್ಲಿ ಸ್ಪಂದಿಸ್ತಾ ಇದ್ದರೆ ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಅದರಿಂದ ನಷ್ಟ ಇದೆಯೋ ಇಲ್ಲ ಅಂತಕ್ಕಂಥದ್ದನ್ನು ಮಾಧ್ಯಮದ ಮಿತ್ರರು ನೀವು ಹೇಳಬೇಕು. ನನ್ನ ದೃಷ್ಟಿನಲ್ಲಿ ಈ ದೇಶದ ಏಕತೆಗೆ, ಸಮಗ್ರತೆಗೆ ಬಿ ಜೆ ಪಿ ಆಡಳಿತ ಒಂದು ದೊಡ್ಡ ದುರಂತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದೇ ರೀತಿ ಮುಂದುವರೆದ್ರೆ ದೇಶದ ರಾಜಕೀಯನ ಈ ಯಾರು ಬೇಲಿ ಜಗಳಕ್ಕೆ, ಗೊಬ್ಬರಗುಂಡಿ ಜಗಳಕ್ಕೆ, ಒಂದಡಿ ಜಾಗಕ್ಕೆ ಜಗಳ ಮಾಡೋರು ಹಠ ಸಾಧಿಸೋ ಹಾಗೆ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇವ್ರಿಗೆ ಹಣ ಕೊಟ್ಬಿಟ್ರೆ ಇವರಿಗೆ ಚುನಾವಣೆಯಲ್ಲಿ ಇವರಿಗೆ ಪ್ರತಿಫಲ ಸಿಗುತ್ತೆ ಅನ್ನೋ ಕಾರಣ ಹಠ ಇಟ್ಕೊಂಡು ಈ ರೀತಿ ತೊಂದರೆ ಕೊಡ್ತಕ್ಕಂಥ ಈ ಹಳೆ ಸಿನಿಮಾದಲ್ಲಿ ಅತ್ತೆ ಸೊಸೆ ಜಗಳವನ್ನು ತೋರಿಸ್ತಿದ್ರಲ್ಲ, ಅದನ್ನು ಮೋದಿನ ವಿಶ್ವಗುರು ಅಂತ ಹೇಳ್ತಕ್ಕಂಥ ಮೋದಿ ಮಾಡ್ತಕ್ಕಂಥ ಕೆಲಸ ಇದು ಸರಿನಾ ಅಂತಕ್ಕಂಥದ್ದು ಇವತ್ತು ಜನರ ಎದುರುಗಡೆ ಇಡಬೇಕಾಗಿದೆ. ಅದನ್ನು ನಾನು ಲಿಖಿತವಾಗಿ ಇದರೊಳಗೆ ಕೊಟ್ಟಿದ್ದೇನೆ. ಸುಮ್ಮನೆ ನನ್ನ ಹತ್ರ ಇಡೀ ದೇಶದ ಎಲ್ಲ ರಾಜ್ಯಗಳ ಆದಾಯ ಎಷ್ಟು, ಕೇಂದ್ರ ಸರ್ಕಾರಕ್ಕೆ ಏನು ಕೇಂದ್ರ ಸರ್ಕಾರಕ್ಕೆ ಏನು ಹಣ ಜಮಾ ಆಗುತ್ತೆ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಏನು ಜಮಾ ಆಗುತ್ತೆ, ಅದನ್ನು ನನ್ನ ಹತ್ರ ಮಾಹಿತಿ ಇದೆ. ಆದರೆ ನಾನು ಉದಾಹರಣೆಗೆ ಒಂದನ್ನು ಮಾತ್ರ ನಿಮಗೆ ಇಲ್ಲಿ ಕೊಟ್ಟಿದ್ದೇನೆ ಪ್ರಿಂಟೆಡ್ ಫಾರಮಲ್ಲಿ. ಕರ್ನಾಟಕ ಸರ್ಕಾರ ನಾಲ್ಕು ಲಕ್ಷದ ಮೇ ಕೋಟಿ ಮೇಲ್ಗಡೆ ಕರ್ನಾಟಕದಿಂದ ಕೇಂದ್ರ ಸರ್ಕಾರಕ್ಕೆ ಹಣ ಜಮಾ ಆಗುತ್ತೆ. ಕರ್ನಾಟಕ ರಾಜ್ಯದ ಜನ, ಕರ್ನಾಟಕ ರಾಜ್ಯ ಸರ್ಕಾರ ಸಂಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಕೊಡ್ತಕ್ಕಂಥ ಹಣ ನಾಲ್ಕು ಲಕ್ಷ ಕೋಟಿಗಿಂತ ಜಾಸ್ತಿ. ಉತ್ತರ ಪ್ರದೇಶದ ಉತ್ತರ ಪ್ರದೇಶದ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಜಮಾ ಮಾಡತಕ್ಕಂಥದ್ದು ಎರಡು ಲಕ್ಷದ ಹದಿನೇಳು ಸಾವಿರ ಕೋಟಿ. ನಾನು ಹದಿನೆಂಟು ಸಾವಿರ ಅಂತ ಬರೆದಿದ್ದೇನೆ. ಅವರಿಂದ ವಾಪಸ್ ಬರೋದು ಎಷ್ಟು ಅಂತ, ಒಂದು ನೂರು ರೂಪಾಯಿಗೆ ನೂರು ರೂಪಾಯಿ ಕೊಟ್ಟರೆ ನಾವೀಗ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಹದಿಮೂರು ರೂಪಾಯಿ ಮೂರು ಪೈಸೆ ನಮಗೆ ಬರುತ್ತೆ. ನಾವು ನಾವು ಕೇಂದ್ರಕ್ಕೆ ಕೊಟ್ಟ ನೂರು ರೂಪಾಯಿನಲ್ಲಿ ಹದಿಮೂರು ರೂಪಾಯಿ ಮೂರು ಪೈಸೆ ನಮಗೆ ಬ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ. ಅಂದರೆ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತಾಯಿದ್ದಾರೆ. ನಾವು ಅವ್ರಿಗೆ ಜಮಾ ಮಾಡೋದು ನಾಲ್ಕು ಲಕ್ಷ ಕೋಟಿಗಿಂತ ಹೆಚ್ಚು. ನಮಗೆ ಅವ್ರು ಕೊಡ್ತಕ್ಕಂಥದ್ದು ನಲವತ್ತೈದು ಸಾವಿರ ಕೋಟಿ. ಉತ್ತರ ಪ್ರದೇಶಕ್ಕೆ ಅವ್ರು ವಾಪಸ್ ಕೊಡ್ತಕ್ಕಂಥದ್ದು ಅವ್ರು ಏನು ಕೊಟ್ಟಿದ್ದಾರೆ ಅಷ್ಟನ್ನು ಅವರು ವಾಪಸ್ ಕೊಡ್ತಾ ಇದ್ದಾರೆ.
ಬಡತನ ಇರ್ಬೋದು, ತೊಂದರೆ ಇರ್ಬೋದು, ಅದಕ್ಕೆ ವಿರುದ್ಧ ನಾವು ಮಾತಾಡಲ್ಲ, ಅವ್ರಿಗೆ ಕೊಟ್ಟಿದ್ದ ತಪ್ಪು ಅಂತ ಹೇಳಲ್ಲ. ಆದರೆ ನಮ್ಮನ್ನು ಮಲತಾಯಿ ಧೋರಣೆಯಿಂದ ನೋಡ್ತಕ್ಕಂಥದ್ದನ್ನು ನಾವು ವಿರೋಧ ಮಾಡ್ತೀವಿ. ಇದು ಮಾಧ್ಯಮದ ಮಿತ್ರರು, ನೀವು ಅಂಪೈರ್ಸ್ ಇದ್ದಂಗೆ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಕ್ಕೆ ಮತ್ತು ಅಂಪೈರ್ಸ್ ಇದ್ದಂಗೆ. ನೀವು ಒಂದೊಂದು ಕಡೆ ಮಾರ್ಟ್ಗೇಜ್ ಆಗಿದ್ದೀರಿ ಅಂತ ನಾವು ಅಂದ್ಕೊಳಲ್ಲ ಯಾವುದೋ ಒಂದು ಇದಕ್ಕೆ. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ, ಈ ರೀತಿ ಮಾಡ್ತಕ್ಕಂಥ ಸರಿನಾ? ಹಳೆ ಕಾಲದ ಅತ್ತೆ ಸೊಸೆ ಪಿಕ್ಚರ್ ನೋಡ್ ನೋಡ್ತೀವಲ್ಲ, ನೋಡಿ ಬೈಕೊಂಡು ಹೋಗ್ತಾರಲ್ಲ ನಮ್ಮ ಹೆಣ್ಮಕ್ಳು, ಅತ್ತೆ ಏನು ಕಿರುಕುಳ ಕೊಟ್ಟಲು ಸೊಸೆಗೆ ಅಂತ. ಈ ರೀತಿ ಮೋದಿ ಆ ವಿಶ್ವಗುರು ಅಂತಕ್ಕಂಥವ್ರಿಗೆ ಈ ಗುಣ ಇದ್ದಿದ್ದು ಸರಿನಾ? ಇದನ್ನು ನೀವು ಸಮರ್ಥನೆ ಮಾಡ್ತೀರಾ? ಇದನ್ನು ರಾಜ್ಯದ ಜನರಿಗೆ ತಿಳಿಸ್ಬೇಕು ಅನ್ನೋದು ನನ್ನ ಅಪೇಕ್ಷೆ. ಇದು ಒಂದು ಭಾಗ. ಸುಮ್ಮನೆ ನೀವು ಯೋಚನೆ ಮಾಡಿ, ಇದು ಒಂದು ರೀತಿದಾಯಿತು. ಇಲ್ಲೆಲ್ಲ ನೀವು ಉದ್ಯೋಗ ಪಡೆದವರು ಇರ್ಬೋದು, ಬೇರೆ ಉದ್ಯೋಗ ಸಿಗದೇ ಇದರೊಳಗೆ ಬಂದು ನೀವು ದುಡಿಮೆ ಮಾಡ್ತಾ ಇರ್ಬೋದು ಮಾಡ್ತಾ ಇರ್ಬೋದು. ಆದರೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಬೇಕಾದಂಥದ್ದು ಕೇಂದ್ರ ಸರ್ಕಾರ. ಕರ್ನಾಟಕದಲ್ಲಿ ನಾಲ್ಕು ಬ್ಯಾಂಕ್ಗಳಿದ್ವು, Syndicate Bank, Corporation Bank, Vijaya Bank, Mysuru Bank, ಇಲ್ಲ ಮೈಸೂರು, ಇವಿಷ್ಟೂ ಕೂಡ ಇಷ್ಟೂ ಬ್ಯಾಂಕುಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹುಟ್ಟು ಹಾಕಿದಂಥ ಈಗ ಇದಾವ ಅಂದರೆ ಅವೆಲ್ಲ ಕಳೆದೋಗ್ಬಿಟ್ಟಿದ್ದಾವೆ, ಅವನ್ನೆಲ್ಲ ಮರ್ಜ್ ಮಾಡಿಬಿಟ್ಟಿದ್ದಾರೆ. ಇನ್ನು ಈ ಭಾಗದ ಜನರಿಗೆ ಉದ್ಯೋಗನೂ ಸಿಗಲ್ಲ, ಬ್ಯಾಂಕು ಇಲ್ಲ. ಇದನ್ನು ನೀವೇನು ಹೇಳ್ತೀರಿ? ಇದು ನಿಮಗೆ ಮರ್ಜ್ ಮಾಡಿದರೆ ಏನು ರಾಷ್ಟ್ರೀಕರಣ ಮಾಡಿದ್ದಾರಾ? ರಾಷ್ಟ್ರೀಕರಣ ಮಾಡಿಲ್ಲ, ಇದನ್ನು ಖಾಸಗೀಕರಣದ ಜೊತೆಗೆ ತಗೊಂಡು ನಿಲ್ಲಿಸಿದ್ದಾರೆ. ಇದಕ್ಕೆ ನೀವು ಸಮರ್ಥನೆ ಮಾಡ್ತೀರಾ? ಒಂದು, ಈ ಭಾಗದ ಜನರಿಗೆ ಉದ್ಯೋಗ ನಷ್ಟ ಮತ್ತು ಸ್ಥಳೀಯ ಬ್ಯಾಂಕ್ ಇದ್ದಾಗ ಅಭಿವೃದ್ಧಿಗೂ ಕೂಡ ಹೆಚ್ಚಿಗೆ ಹೆಲ್ಪ್ ಆಗುತ್ತೆ ಅಂತ ಅದಿಲ್ಲ. ಈಗ ಅದು ಖಾಸಗೀಕರಣ ಆಗಿ ಹೋಗ್ತದೆ. ನೀವು ಇದನ್ನು ಸಮರ್ಥನೆ ಮಾಡ್ತೀರಾ? ಈಗ ಭಾರತದಲ್ಲಿ ಖಾಸಗೀಕರಣ ಮಾಡ್ತಾ, ಈಗ ನಾನು ಟಿ ವಿನಲ್ಲಿ ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಟಿ ವಿನಲ್ಲಿ ಕೇಳುವಾಗ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಟರ್ವ್ಯೂ ಮಾಡೋ ಅಷ್ಟೊತ್ತಿಗೆ ಅದನ್ನು ನೀವು ಯಾರು